ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸುಮಾರು 20 ವರ್ಷಗಳ ಕಾಲ ದೇಶದ ಗಡಿಯಲ್ಲಿ ದೇಶ ಸೇವೆಯ ಮಾಡಿ ನಿವೃತ್ತಿಯನ್ನ ಪಡೆದುಕೊಂಡು ಗ್ರಾಮಕ್ಕೆ ಬಂದ ನಿವೃತ್ತ ಯೋಧನಿಗೆ ಆತ್ಮೀಯ ಸ್ವಾಗತ ಹಾಗೂ ಮಂಗಳ ವಾದ್ಯದೊಂದಿಗೆ ಮೆರವಣಿಗೆಯ ಮೂಲಕ ಕರೆತಂದು ಆತ್ಮೀಯವಾಗಿ ಗ್ರಾಮಸ್ಥರು ಸನ್ಮಾನಿಸಿದರು. ಗುಬ್ಬಿ ತಾಲೂಕಿನ ನಿಟ್ಟೂರು ಹೋಬಳಿಯ ನಂದಿಹಳ್ಳಿ ಗ್ರಾಮದ ಮಂಜುನಾಥ್ ಭಾರತೀಯ ಗಡಿ ಭದ್ರತಾ ಪಡೆಯಲ್ಲಿ ಸುಮಾರು 20 ವರ್ಷಗಳ ಕಾಲ ದೀರ್ಘಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ನಿವೃತ್ತರಾಗಿ ತಮ್ಮೂರಿಗೆ ಆಗಮಿಸಿದ ಕ್ಷಣ ಇಡೀ ಊರಿನಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು. ಯಾವುದೇ ಸಿನಿಮಾ ಸ್ಟಾರ್ಗೆ ಕಡಿಮೆ ಇಲ್ಲದಂತೆ ಸೆಲ್ಫಿ ಫೋಟೋಗಳು, ಜೈಕಾರ ಎಲ್ಲೆಡೆ ಮೊಳಗಿತು. ಇಡೀ ಕುಟುಂಬವನ್ನ ಕರೆತಂದು ಕೇಕ್ ಕಟ್ ಮಾಡುವ ಮೂಲಕ ಇಡೀ ಗ್ರಾಮವೇ ಹಬ್ಬವನ್ನೇ ಆಚರಿಸಿತು. ಮಂಜುನಾಥ್ ಮಧ್ಯಪ್ರದೇಶದಲ್ಲಿ ಮೊದಲಿಗೆ ಟ್ರೈನಿಂಗ್ ಮುಗಿಸಿದಂತಹ ನಿವೃತ್ತ ಯೋಧರು. ತದನಂತರ ಅವರು ಸೇವೆ ಸಲ್ಲಿಸಿರುವಂತಹ ವರ್ಷಗಳಲ್ಲಿ ರಾಜ್ಯದ ವಿವಿಧ ಗಡಿ ಭಾಗಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇವರ ಕೆಲಸವನ್ನು ನೋಡಿದಂತಹ ಆ ಗ್ರಾಮದ ಜನರು ಪ್ರೀತಿ ವಿಶ್ವಾಸದಿಂದ ಅವರನ್ನ ಬರಮಾಡಿಕೊಂಡರು. ಈ ದೇಶವನ್ನ ಕಾಯುತ್ತಿರುವಂತಹ ಸೈನಿಕರಿಗೆ ನಾವು ಎಷ್ಟೇ ಗೌರವಿಸಿದರೂ ಕೂಡ ಅದು ಕಡಿಮೆ ಅನ್ನುವ ಪ್ರೀತಿಯ ಮಾತುಗಳನ್ನು ಆಡುವ ಮೂಲಕ ಅವರನ್ನ ಸತ್ಕರಿಸಿದರು.
ಒಂದು ಏನಪ್ಪ ಅಂದರೆ, ಈಗ ಕೇಕ್ ಕಟ್ ಮಾಡಿದಿರಿ, ನಮ್ಮ ಬಾಯಿನಲ್ಲಿ ಸ್ವೀಟ್ ಇಕ್ಕಿದಿರಿ. ಸಂಜೆ ಬಂದಾಗ ನಮಗೆ ವೆಜ್ ನಾನ್ ವೆಜ್ ಏನೋ ನಮ್ಮ ಮನೇಲಿ ಇಷ್ಟ ಇರ್ತಕ್ಕಂಥ ಪದಾರ್ಥನ ನಮ್ಮ ಮನೆ ಹೆಂಗಸರು ಮಕ್ಕಳು ಎಲ್ಲ ಮಾಡಿ ಸಮೃದ್ಧಿಯಾಗಿ ಊಟಕ್ಕೆ ಬಡಿಸ್ತಾರೆ. ಸ್ನೇಹಿತರೆ, 24 ಅವರ್ಸ್ ಒಂದು ದಿವಸನೂ ಕೂಡ ಒಂದು ಗ್ಲಾಸ್ ನೀರನ್ನೂ ಕುಡಿದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಮಹಾಶಯ ಇವರು. ಅಲ್ಲಿ ಅವಲಕ್ಕಿ ಬಿಟ್ಟರೆ, ಮುಸ್ಕಿನ ಜೋಳ ಬೇಯಿಸಿರೋದು ಬಿಟ್ಟರೆ, ದಯಮಾಡಿ ತಪ್ಪು ತಿಳ್ಕೊಬೇಡಿ, ಇನ್ನೇನಂದ್ರೆ ಏನೂ ಸಿಕ್ಕಲ್ಲ. ಕ್ಯಾಂಪಸ್ಗೆ ಇವ್ರು ಕ್ಯಾಂಪಸ್ಗೆ ಹೋದಾಗ ಮಾತ್ರ ಇವರಿಗೆ ಬಾಟ್ಲಿ ನೀರು ಸ್ವಲ್ಪ ಪ್ರಸಾದ. ರಾತ್ರಿ 2 ಗಂಟೆಯಲ್ಲಿ ಉಳ್ಳಾಡ್ಸಿ ಸಿದೆ ಎದೊಳೆ ಎದೊಳೆ ಸುಮ್ಮನೆ ಸರ್ ನಿದ್ದೆ ಬಂದೈತೆ ನನಗೆ, ರಾತ್ರಿ ಎಲ್ಲ ಕಾಯ್ಕೊಳಕ್ ಹೋಗಿದ್ದೆ, ಅದಕ್ಕೋಗಿದ್ದೆ ಇದಕ್ಕೋಗಿದ್ದೆ ಅಂತ ಹೇಳ್ತೀರ. 24 ಅವರ್ಸು ಇವರು ಯಾವಾಗಲೂ ಗನ್ ಹಿಡ್ಕೊಂಡು ಯಾವನ್ ಬರ್ತಾನೆ ಶೂಟ್ ಮಾಡ್ಬೇಕು ಅನ್ನೋರು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನಮ್ಮ ದೇಶವನ್ನು, ನಮ್ಮ ಗಡಿಯನ್ನು ಕಾಯ್ತಕ್ಕಂಥ ಜವಾಬ್ದಾರಿ ನಮ್ಮ ಮಿಲಿಟರಿ ಅಧಿಕಾರಿಗಳು.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಗುಬ್ಬಿ ತಾಲೂಕು ನಿಟ್ಟೂರು ಹೋಬಳಿ ಎನ್ ನಂದಿಹಳ್ಳಿ ಗ್ರಾಮದವ ನಾನು. ನಾನು ಸುಮಾರು 2000 ಇಸ್ವಿಲಿ BSF border security ಫೋರ್ಸಿಗೆ ನಾನು ಜಾಯ್ನ್ ಆಗಿದ್ದೆ, ಗಡಿ ಭದ್ರತಾ ಪಡೆಗೆ 2000ನಲ್ಲಿ. ಫಸ್ಟ್ ನಂದು ಎಲೆಕ್ಷನ್ ಬಂದು MP ಇಂದೂರ್ನಲ್ಲಿ, ಮಧ್ಯಪ್ರದೇಶ ಇಂದೂರ್ನಲ್ಲಿ. ಅಲ್ಲಿ ನಂತರ ಅಲ್ಲಿಂದ ಟ್ರೈನಿಂಗು ಮುಗಿಸ್ಕೊಂಡು ಫಸ್ಟ್ ಟೈಮ್ ನಾನು ಶ್ರೀನಗರಕ್ಕೆ ಪೋಸ್ಟಿಂಗ್ ಆಯಿತು. ಶ್ರೀನಗರದಲ್ಲಿ ಸುಮಾರು 2001ರಿಂದ 2009ವರೆಗೂ ನಾನು ಅಲ್ಲಿ ಫಸ್ಟು ನಾನು ಡ್ಯೂಟಿ ಮಾಡಿದೆ. ಅನಂತರ 2009ರಿಂದ 2013ವರೆಗೂ ಪಂಜಾಬ್ನಲ್ಲಿ ಸೇವೆ ಸಲ್ಲಿಸಿದೆ. 2013ರಿಂದ 2020ವರೆಗೂ, ಇದುವರೆಗೂ ಟೆಲ್ ಆನ್ 20 ಡಿಸೆಂಬರ್ವರೆಗೂ ನಾನು ಶ್ರೀನಗರ, ನವಗಾಂವ್, ಶ್ರೀನಗರ, ಕುಪ್ವಾಡ ಈ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದೆ. 2004ರಲ್ಲಿ ಸಣ್ಣ ಪುಟ್ಟ ಗಲಾಟೆಯಲ್ಲಿ ಭಾಗವಹಿಸಿದ್ದೆ. ಸಣ್ಣ ಪುಟ್ಟ ಗಾಯಗಳು ಆಗಿದ್ದವು RS ಪುರದಲ್ಲಿ. ಅನಂತರ 2013 ಆಗಸ್ಟ್ ತಿಂಗಳಲ್ಲಿ ಅಲ್ಲೂ ಕುಪ್ವಾಡ ಏರಿಯಾದಲ್ಲೂ ಸಹ ಒಂದು ಸಣ್ಣ ಪುಟ್ಟ ಗಲಾಟೆಯಲ್ಲಿ ನಾವು ಭಾಗವಹಿಸಿದ್ದು. ಆನಂತರ 2020 ಡಿಸೆಂಬರ್, 2020 ಆಗಸ್ಟಲ್ಲಿ 14ನೇ ತಾರೀಕಿನಂದು ಪಾಕಿಸ್ತಾನ ಮತ್ತು ಇಂಡಿಯಾ ಒಂದು ಸಂದರ್ಭದಲ್ಲಿ ಗಲಾಟೆ ಆದಾಗ ತುಂಬಾ ಅಂದರೆ ಏಟುಗಳು ಆಗಿದ್ದು. ಆನಂತರ 2020 ನನ್ನ ಸೇವೆ ನಿವೃತ್ತಿ ಹೊಂದ ನಂತರ ಊರಿಗೆ ಬಂದ ಸಂದರ್ಭದಲ್ಲಿ ಊರಿನವರು ಇಷ್ಟು ಅದ್ಧೂರಿಯಾಗಿ ಸ್ವಾಗತ ನೋಡಿ ಮತ್ತೆ ಅಷ್ಟು ಮನಸ್ಸಿಗೆ ತೃಪ್ತಿಕರ ಆಯಿತು. ಮತ್ತೆ ನಾನು ಸೇವೆ ಸಲ್ಲಿಸಲೇಬೇಕು ಅಂತ ಒಂದು ಆಸೆ ಈಗ ಮೂಡಿ ಬರ್ತಾ ಇದೆ. ಇದಾದ ನಂತರ ಈ ನಮ್ಮ ಊರು ಮತ್ತು ನಮ್ಮ ಕರ್ನಾಟಕ ಎಲ್ಲರೂ ನನ್ನ ಹೃದಯಪೂರ್ವಕವಾಗಿ ವಂದನೆಗಳು ತಲುಪಿಸ್ತೀನಿ. ಇದು ಫಸ್ಟು ನಾನು ಜಾಯ್ನ್ ಆದಾಗ ತುಂಬಾ ದುಃಖ ಆಯಿತು. ಅನಂತರ ಅದ್ರೊಳಗೆ ಈ ಫೀಲ್ಡ್ಗೆ ಇಳಿದ ಮೇಲೆ, ಅಂದರೆ BSF ಅಂತ ಫೀಲ್ಡ್ಗೆ ಇಳಿದ ಅದ್ರ ದುನಿಯಾನೇ ಬೇರೆ ಆಯಿತು. ಇದಕ್ಕೆ ಮೇಯ್ನ್ ಸಪೋರ್ಟ್ ಅಂದರೆ ಫಸ್ಟು ತಂದೆ ತಾಯಿಗಳೆಲ್ಲ, ಅಣ್ಣ ತಮ್ಮಂದಿರು ತುಂಬ ಸಪೋರ್ಟ್ ಕೊಟ್ಟರು. ಅನಂತರ ಮಿಡ್ಲಲ್ಲಿ ಬಂದು ಲೈಫಲ್ಲಿ BSFಲ್ಲಿ ಫ್ಯಾಮಿಲಿ, ನನ್ನ ಮಿಸ್ಸಸ್ಸು ತುಂಬ ಸಪೋರ್ಟ್ ಕೊಟ್ಟು ಇಲ್ಲಿವರೆಗೂ ನಡೆಸ್ಕೊಂಬಂದರು. ಅದೊಂದು ಭಾಳ ಖುಷಿ ಕೊಡೋದು. ಫಸ್ಟು ಫ್ಯಾಮಿಲಿ ಬೇಸಿಕ್ಲಿ ನಾನು ಸ್ಟಾರ್ಟ್ ಮಾಡಿದಾಗ ನಮ್ಮ ತಂದೆ ತಾಯಿ ತುಂಬ ಸಪೋರ್ಟ್ ಕೊಟ್ಟು ಇರಲೇಬೇಕು, ಮಾಡಲೇಬೇಕು ಅಂತ. ಅನಂತರ ನಮ್ಮ ಮನಸ್ಸಿಗೆ ಬಂತಿಲ್ಲ, ನಾವು ದೇಶ ಕಾಯಲೇಬೇಕು, ದೇಶಕ್ಕೋಸ್ಕರ ನಿಲ್ಲಲೇಬೇಕು, ಪ್ರಾಣ ಹೋದ್ರೂ ಪರವಾಗಿಲ್ಲ ಅಂತೇಳಿ ದೇಶಕ್ಕೋಸ್ಕರ ಮಾಡಲೇಬೇಕು ಅಂತ ನಾವು ಮಾಡಿದ್ದು. ಹೆಚ್ಚಿನ ಸಪೋರ್ಟಾಗಿ ಫ್ಯಾಮಿಲಿ ಜೊತೆ ಇಂಥ ನಮ್ಮ ಊರು ದೊಡ್ಡ ದೊಡ್ಡ ಇರೋಂಥ ಆಶೀರ್ವಾದದಿಂದ ನಾನು ಇದುವರೆಗಾಗಿಯೂ ಎಷ್ಟೇ ಕಷ್ಟ ಬಂದರೂ ಬಿಡ್ದಲ್ಲೇ ಮಾಡಿ ಇಲ್ಲಿ ಬಂದಿದ್ದೀನಿ ಸರ್. ಎಲ್ಲರೂ ಸಾಯ್ತಾರೆ ಸಾಯ್ತಾರೆ, ಇದಕ್ಕೆ ಹೋದ್ರೆಲ್ಲ ಸಾಯ್ತಾರೆ ಸಾಯ್ತಾರೆ, ಅದು ಖಂಡಿತ ಸುಳ್ಳು. ಎಲ್ಲಿ ಸಾಯಲ್ಲ, ನಂದಿಹಳ್ಳಿ ಸಾಯಲ್ಲ, ನಿಟ್ಟೂರು ಸಾಯಲ್ಲ, ಅಲ್ಲಿ ಸಾಯಲ್ಲ, ಇಲ್ಲಿ ಸಾಯಲ್ಲ, ಆಕ್ಸಿಡೆಂಟಾಗಿ ಸಾಯ್ತಾರೆ, ಅವ್ರು ಸಾಯ್ತಾರೆ. ಇಲ್ಲಿ ಸತ್ತರೆ ಏನು ಇರುತ್ತೆ? ಒಂದು ದೇಶಕ್ಕಾಗಿ ಒಂದು ಸತ್ತರೆ ಒಂದು ತುಂಬ ವ್ಯಾಲ್ಯೂ ಇರುತ್ತೆ. ನನ್ನ ಪ್ರಕಾರ ಇಲ್ಲಿ ಸಿವಿಲಲ್ಲಿ ಸಾಯೋದ್ಕಿಂತ, ಅಲ್ಲಿ ಸಾಯೋದ್ಕಿಂತ, ಆರ್ಮಿ ಮಿಲಿಟ್ರಿಯಲ್ಲಿ ಸಾಯೋದ್ಕಿಂತ ಹೆಚ್ಚಾಗಿ ಪಬ್ಲಿಕಲ್ಲೇ ಸಾಯ್ತಾ ಇದ್ದಾರೆ. ಒಂದು ಬಸ್ ಸಾಯ್ತಾರೆ, 40 ಜನ ಸಾಯ್ತಾರೆ, ಅದು ಏನು ವ್ಯಾಲ್ಯೂ ಇರಲ್ಲ. ಅವನೊಬ್ಬ ಸತ್ತ, ಅದೇ ಒಂದು ದೇಶಕ್ಕೋಸ್ಕರ ಓಡಾಡಿ ಸಾಯ್ತಾನೆ, ಒಂದು ವ್ಯಾಲ್ಯೂ ಇರುತ್ತೆ. ನೀವು ಹೇಳ್ಕೊಂಡು ಇದೆಲ್ಲ ಸುಳ್ಳು, ಯಾಕೆಂದರೆ ಇಲ್ಲಿ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಎತ್ತ ಅಂತ, ಮತ್ತು ಅಷ್ಟೊಂದು ಇದಿಲ್ಲ. ಅದು ಅಲ್ಲದೆ ನಮ್ಮ ಇಷ್ಟೊಂದು ಸೆಕ್ಯೂರಿಟಿ ಇರುತ್ತೆ ನಮಗೆ ಅಂತಲೇ. BP ಆಗಿರೋದು, ಒಳ್ಳೆ ಒಳ್ಳೆ ವೆಪನ್ಸ್ ಆಗಿರ್ಬೋದು, ಒಳ್ಳೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅಷ್ಟೊಂದು ಸುಲಭವಾಗಿ ಏನು ಹೋದ್ರೆಲ್ಲ ಸಾಯೋದಿಲ್ಲ, ರಿಯರ್ ಎಲ್ಲೋ.
ಸೇವೆಯಿಂದ ನಿವೃತ್ತರಾಗಿ ಬಂದರೂ ಸಹ ಗ್ರಾಮದಲ್ಲಿ ವ್ಯವಸಾಯವನ್ನು ಮಾಡುತ್ತೇನೆ ಹಾಗೂ ಗ್ರಾಮದ ಅಭಿವೃದ್ಧಿಗಾಗಿ ನಾನು ಶ್ರಮಿಸುತ್ತೇನೆ ಎನ್ನುವ ಪ್ರೀತಿಯ ಮಾತುಗಳನ್ನು ಮಂಜುನಾಥ್ ಆಡಿದ್ದಾರೆ.